ಎರಡೇ ಎರಡು ಪುಡಿ ಬಿಳಿ ಕೂದಲು ಫುಲ್ ಮಾಯ, ಪ್ರಖ್ಯಾತ ಆಯುರ್ವೇದ ವೈದ್ಯರ ಸಲಹೆ ಏನು? ಕ್ಯಾನ್ಸರ್ ಎನ್ನುವಂತಹ ಹೆಸರನ್ನ ಕೇಳಿದ್ರೇನೆ ಮೈಯೆಲ್ಲ ಜುಮ್ಮನ್ನುತ್ತೆ. ಈಗ ಕ್ಯಾನ್ಸರ್ ಎನ್ನುವಂತಹ ಮಹಾಮಾರಿ ಅದೆಷ್ಟರ ಮಟ್ಟಿಗೆ ಆವರಿಸಿಕೊಂಡಿದೆ ಅಂದ್ರೆ ಕ್ಯಾನ್ಸರ್ ಆಸ್ಪತ್ರೆಗಳ ಸಂಖ್ಯೆ ಹೆಚ್ಚುತ್ತಾ ಇರೋದೇ ಇದಕ್ಕೆ ಸಾಕ್ಷಿಯಾಗಿದೆ. ಎಲ್ಲಿ ನೋಡಿದ್ರೂ ಕೂಡ ಕ್ಯಾನ್ಸರ್ದೇ ಹವಾ. ಇಂದಿನ ಆಹಾರ ಕ್ರಮಗಳಲ್ಲೂ ಕೂಡ ಕ್ಯಾನ್ಸರ್ ಬರುತ್ತೆ ಅಂತ ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರವೇ. ಆದರೆ ಅದಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನು ಗೊತ್ತಾ? ನಾವು ಬಳಸ್ತಾ ಇರುವಂತಹ ಕೆಮಿಕಲ್ ಯುಕ್ತ ಹೇರ್ ಡೈಗಳು. ಅದರಲ್ಲಿಯೂ ಕೂಡ ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಹೆಚ್ಚಾಗಲು ಕಾರಣವೇ ಮಾರುಕಟ್ಟೆಯಲ್ಲಿ ಸಿಗುವಂತಹ ಸಿನಿತಾರೆಯರು ಲಕ್ಷ ಲಕ್ಷ ದುಡ್ಡು ಪಡೆದು ಜಾಹೀರಾತು ನೀಡುವ ಹೇರ್ ಡೈಗಳು ಎನ್ನುವುದು ಇದೀಗಲೇ ಸಾಬೀತಾಗಿ ಹೋಗಿದೆ. ಹೇರ್ ಕಲರ್ನಿಂದ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬ್ಲಡ್ ಕ್ಯಾನ್ಸರ್ ಇದರಿಂದ ಅಧಿಕವಾಗ್ತಾ ಇದೆ. ಚರ್ಮದ ಕ್ಯಾನ್ಸರ್, ಗರ್ಭಾಶಯದ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ಗಳಿಗೂ ಕೂಡ ಇದು ಕಾರಣವಾಗಬಲ್ಲದು ಅಂತ ತಜ್ಞರು ಹೇಳಿದ್ದಾರೆ. ಚರ್ಮದ ಕ್ಯಾನ್ಸರ್ ಮಾತ್ರವಲ್ಲ, ಹೇರ್ ಡೈನಲ್ಲಿ ಇರುವಂತಹ ರಾಸಾಯನಿಕಗಳಿಂದ ಮಾನಸಿಕ ರೋಗಗಳು ಕೂಡ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲವೂ ಕೂಡ ಕೆಲವರಿಗೆ ಗೊತ್ತಿದ್ರೂ ಕೂಡ ವಯಸ್ಸಾಗದಂತೆ ಕಾಣಬೇಕು ಎನ್ನುವ ಕಾರಣಕ್ಕೆ ಹೇರ್ ಡೈ ಮೊರೆ ಹೋಗುವುದು ಅನಿವಾರ್ಯತೆ ಆಗಿದೆ. ಇದಕ್ಕಾಗಿ ಸುಲಭದಲ್ಲಿ ತಲೆ ಕೂದಲನ್ನ ಕಪ್ಪಾಗಿಸಿ ಹಲವಾರು ಯೂಟ್ಯೂಬರ್ಗಳು ಟಿಪ್ಸ್ ಕೊಡ್ತಾ ಇರೋದು ಕೂಡ ಹೆಚ್ಚುತ್ತಾ ಇದೆ. ಅದನ್ನ ನಂಬಿ ಪ್ರಯೋಗ ಮಾಡಿದ್ರೆ ಅದರಲ್ಲಿ ಹೆಚ್ಚಿನವು ಫೇಕ್ ಆಗಿರುತ್ತೆ. ಒಂದಿಷ್ಟು ಲೈಕ್ಸ್ ಹಾಗೆ ವ್ಯೂಸ್ಗೋಸ್ಕರ ಇಷ್ಟ ಬಂದ ರೀತಿಯಲ್ಲಿ ವಿಡಿಯೋ ಮಾಡಲಾಗುತ್ತೆ. ಅದಕ್ಕೆ ಬರುವ ಕಮೆಂಟ್ಸ್ಗಳನ್ನ ನೋಡಿದ್ರೆ ಎಷ್ಟು ಮಂದಿ ಮೋಸ ಹೋಗಿದ್ದಾರೆ ಎನ್ನುವುದು ತಿಳಿಯುತ್ತೆ. ಹಿಂದೆಲ್ಲ ಒಂದು ವಯಸ್ಸು ದಾಟಿದ ಮೇಲೆ ಕೂದಲು ಬೆಳ್ಳಗಾಗ್ತಾ ಇತ್ತು, ಅದು ವಯಸ್ಸಾಗಿರುವ ಲಕ್ಷಣವಾಗಿತ್ತು. ಆದರೆ ಇಂದು ಚಿಕ್ಕ ಮಕ್ಕಳ ಕೂದಲು ಕೂಡ ಬೆಳ್ಳಗಾಗ್ತಾ ಇದೆ. ಇವತ್ತಿನ ಜೀವನ ಕ್ರಮ, ಆಹಾರ ಪದ್ಧತಿ, ಪ್ರದೂಷಣೆ, ಮೇಲಕ್ಕಿ ಒತ್ತಡ, ಇನ್ನು ಏನೇನೋ ಕಾರಣಗಳು ಇದೆ. ಇಪ್ಪತ್ತೈದರಿಂದ ಮೂವತ್ತು ದಾಟ್ತಾ ಇದ್ದಂತೆ ಕೂದಲು ಬೆಳ್ಳಗಾಗ್ತಾ ಇರುವಂಥದ್ದು ಮಾಮೂಲಾಗಿ ಬಿಟ್ಟಿದೆ. ಇದೇ ಕಾರಣಕ್ಕೆ ಹಲವರಿಗೆ ಮದುವೆ ಕೂಡ ಆಗ್ತಾ ಇಲ್ಲ ಅಂತ ಕೂಡ ಹೇಳಬಹುದಾಗಿದೆ. ಪ್ರತಿ ಮನೆಯಲ್ಲೂ ಕೂಡ ಒಬ್ಬರಾದರೂ ವ್ಯಕ್ತಿ ಹೇರ್ ಡೈ ಬಳಸಿಯೇ ಬಳಸ್ತಾರೆ ಎನ್ನುವುದು ಅಧ್ಯಯನ ಹೇಳುತ್ತೆ. ಆದರೆ ನೈಸರ್ಗಿಕವಾಗಿ ತಲೆ ಕೂದಲನ್ನ ಕಪ್ಪು ಮಾಡಿಕೊಳ್ಳಬಹುದು. ಅದಕ್ಕೆ ಸೂಪರ್ ಟಿಪ್ಸ್ ಕೊಟ್ಟಿದ್ದಾರೆ ಶಿರಸಿಯ ಪ್ರಖ್ಯಾತ ಆಯುರ್ವೇದ ವೈದ್ಯರಾಗಿರುವಂತಹ ಡಾಕ್ಟರ್ ವಿನಾಯಕ್ ಹೆಬ್ಬಾರ್. ಅವರು ಹೇಳಿದಂತೆ ಎರಡೇ ಎರಡು ಪುಡಿಗಳು ಸಾಕು. ಒಂದು ಮೆಹಂದಿ ಪುಡಿ, ಇನ್ನೊಂದು ನೀಲಿ ಪುಡಿ ಅರ್ಥಾತ್ ಇಂಡಿಗೋ ಪೌಡರ್. ಹಾಗೆಂದು ಮಾರುಕಟ್ಟೆಯಲ್ಲಿ ಬೇಕಾಬಿಟ್ಟಿಯಾಗಿ ಸಿಗುವ ಮೆಹಂದಿ ಪುಡಿಯಲ್ಲೂ ಕೂಡ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ ಎನ್ನುವುದು ಕೂಡ ನೆನಪಿರಲಿ. ಹಾಗಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂತಹ ನೈಸರ್ಗಿಕ ಮೆಹಂದಿ ಪುಡಿಯ ಪ್ಯಾಕೆಟ್ ಅನ್ನು ತನ್ನಿ. ನೀಲಿ ಪುಡಿ ಅಥವಾ ಇಂಡಿಗೋ ಪುಡಿ ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಇದನ್ನ ಹೇಗೆ ಬಳಕೆ ಮಾಡಬೇಕು ಎನ್ನುವುದನ್ನ ಅವರು ಹೇಳಿದ್ದಾರೆ. ಮೊದಲಿಗೆ ಮೆಹಂದಿ ಪೌಡರನ್ನ ನೀರನ್ನ ಹಾಕಿ ಕಲಸಿ ಪೇಸ್ಟ್ ಮಾಡಿ ಅದನ್ನ ಸಂಪೂರ್ಣ ಕೂದಲಿಗೆ ಬುಡದಿಂದ ಹಚ್ಚಿ ಹೆಡ್ ಪ್ಯಾಕ್ ಮಾಡಿ ಎರಡು ಗಂಟೆಯಾದರೂ ಕೂಡ ತಲೆಯಲ್ಲಿ ಇಟ್ಟುಕೊಳ್ಬೇಕು. ನಂತರ ಅದನ್ನ ತೊಳೆಯಬೇಕು. ಆಗ ಕೂದಲು ಕೆಂಪಗಾಗುತ್ತೆ. ಮರುದಿನ ಇಂಡಿಗೋ ಪುಡಿಯನ್ನ ನೀರು ಹಾಕಿ ಪೇಸ್ಟ್ ಮಾಡಿಕೊಂಡು ಹೆಡ್ ಪ್ಯಾಕ್ ಮಾಡಿಕೊಳ್ಳಬೇಕು. ಎರಡರಿಂದ ಮೂರು ಗಂಟೆ ಬಿಟ್ಟು ತೊಳೆದುಕೊಂಡ್ರೆ ನೈಸರ್ಗಿಕ ಹೇರ್ ಡೈ ನಿಮ್ಮದಾಗುತ್ತೆ. ಕೂದಲು ಕಪ್ಪಾಗುವುದು ಮಾತ್ರವಲ್ಲ, ಇದು ಕೂದಲ ಬೆಳವಣಿಗೆಗೂ ಕೂಡ ಸಹಕಾರಿಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.